ಬಂದಮೇಲೆ ಇಂದಿರಾ ಗಾಂಧಿಯವರು ಒಳಗಡೆ ಹೋಗ್ತಾರೆ, ಜಾಫರ್ ಶರೀಫ್ ಅವರು ಅಲ್ಲಿ ಕೂತಿರ್ತಾರೆ. ಹೇಳ್ತಾರೆ, ಗೋವಿಂದ್ ಅವರು ನನಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ ಆ ಕಾರ್ಖಾನೆ ಬಗ್ಗೆ, ಇರೋವಂಥ ಪರಿಸ್ಥಿತಿ ಏನಲ್ಲಿ, ಕನ್ನಡಿಗರು ಎಷ್ಟು, ಏನು ಕೊಡ್, ನಾನು ತಗೊಂಡೋಗಿ ಕನ್ನಡಿಗರು ಇಷ್ಟು ಪರ್ಸೆಂಟ್ ಇದೆ ಇಷ್ಟು ಅಂತ ಕೊಡ್ತೀನಿ, ಅದು ಅವ್ರ ಕೈ ಸೇರುತ್ತಾ? ಅದು ಬ್ರಹ್ಮಾಂಡ. ಏನು ಹೇಳಿ, ಡೆಲ್ಲಿ ಇಪ್ಪತ್ನಾಲ್ಕು ಸ್ಟೇಟ್ ನೋಡ್ಕೋಬೇಕು ಅವರು.
ಡೆಲ್ಲಿ.
ಹುಡುಗಾಟನ ಅದೆಲ್ಲೋಗುತ್ತೋ ಗೊ ಗೊತ್ತಿಲ್ಲ ಗೋವಿಂದ್. ನೋಡಿ, ಇದು ಅವ್ರ ಲೆವೆಲ್ಗೆ ತಲುಪಬೇಕು ಅನ್ನೋದಾದರೆ ಇಲ್ಲಿ ಏನಾದರೂ ನೀವು ದೊಡ್ಡ ಹೋರಾಟ ಮಾಡಿದ್ರೆ ಅವ್ರ ಗಮನಕ್ಕೆ ಬರುತ್ತೆ, ಇಲ್ಲಾಂದರೆ ಬರಲ್ಲ ಗೋವಿಂದ್, ವೇಸ್ಟ್ ಆಗುತ್ತೆ, ನೀವು ಭೇಟಿ ಮಾಡಿ ಅಲ್ಲಿ ಹೋಗಿ ಕೂತ್ಕೊಂಡು ಇದು ಮಾಡೋದು ಅಂತ ಹೇಳಿದೆ ಸರ್. ಅದನ್ನು ನಾನು ಅವತ್ತು ಜಾಫರ್ ಶರೀಫ್ ಹೇಳಿದ್ದನ್ನು ಒಂದು ಸವಾಲಾಗಿ ತಗೊಂಡೆ ಸರ್, ಸವಾಲಾಗಿ ತಗೊಂಡೆ. ನೋಡೋಣ, ಇದು ಸೆಂಟ್ರಲ್ ಗೌರ್ಮೆಂಟಿಗೆ ತಲುಪುವಂಥ ಒಂದು ಹೋರಾಟ ಆಗುತ್ತಾ, ಮಾಡೋಕ್ಕಾಗುತ್ತಾ, ನನ್ನ ಕೈಲಿ ಶಕ್ತಿ ಇದೆಯಾ ನೋಡೋಣ. ರಾಜ್ಕುಮಾರ್ ಹೆಸರಿದೆ, ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾ ಇದ್ದಾರೆ, ನಾನು ಸಾಧನೆ ಮಾಡಬಲ್ಲೆ ಅನ್ನೋ ಒಂದು ಅದು ಒಂದು ದೃಢವಾದ ನಿಲುವು. ಅದನ್ನು ಸವಾಲಿಗೆ ತಗೊಂಡು ನಾನು, ವೆಂಕಟೇಶ್ವರು, ನಮ್ಮ ಎಲ್ಲ ಕಾರ್ಯಕರ್ತರು ತಗೊಂಡು ಒಂದು ಡೇಟ್ ಫಿಕ್ಸ್ ಮಾಡಿದೆ ಸರ್. ಒಂದು ಡೇಟ್ ಫಿಕ್ಸ್ ಮಾಡಿದೆ. ಅದಕ್ಕೆ ಮುಂಚೆ ಹೇಳ್ತೀನಿ ಅದಕ್ಕೆ ಮುಂಚೆ ಹೇಳ್ತೀನಿ ಇಂದಿರಾ ಗಾಂಧಿಯವರು ಹೇಳ್ತಾರಲ್ಲ, ಬೆಳಗ್ಗೆ ಕರ್ಕೊಂಡೋಗಿ ಕಾರ್ಖಾನೆಗೆ ಅಂತ, ಕಾರ್ಖಾನೆಗೆ ಕರ್ಕೊಂಡು ಹೋಗ್ತಾರೆ ಸರ್ ನಮ್ಮನ್ನು. ಯಾರು? ಜಾಫರ್ ಶರೀಫ್ ಅವರು ಸರ್. ಜಾಫರ್ ಶರೀಫ್ ಅವರು ಆ ಕಾರ್ಖಾನೆಯಲ್ಲಿ ಪೆರೇಡ್ ಮಾಡಿಸ್ಬಿಡ್ತಾರೆ ಸರ್. ಯಾವ್ಯಾವ ಸ್ಟೇಟಿಂದ ಎಷ್ಟೆಷ್ಟು ಜನ ಬಂದಾರು ಅಂತ ಎರಡು ಶಿಫ್ಟ್ ಇರುತ್ತೆ, ಎರಡು ಶಿಫ್ಟಲ್ಲೂ ಕೂಡ ಪೆರೇಡ್ ಮಾಡಿಸ್ಬಿಡ್ತಾರೆ ಸರ್. ಮಾಡಿಸ್ಬಿಟ್ಟು ಅವ್ರು ಹೇಳ್ತಾರೆ, ಗೋವಿಂದ್ ನೀವು ಹೇಳೋದು ಸತ್ಯ, ಇಲ್ಲ ಅತಿ ಹೆಚ್ಚು ಜನ ಕೆಲಸ ಮಾಡ್ತಾಯಿದ್ದಾರೆ, ನಾನು ಮಿನಿಸ್ಟ್ರಾಗಿ ನಾನು ತಲೆ ತಗ್ಗಿಸುವಂಥ ಕೆಲಸ ಆಗ್ತಾಯಿದ್ದೆ, ನೋಡಿ ಏನಾದರೂ ನೀವು ಮಾಡಿ ಅಂತ. ಇದು ಆ ಮಟ್ಟದಲ್ಲಿ ನಿಮ್ಮ ಹೋರಾಟ ಅಲ್ಲಿಗೆ ತಲುಪಬೇಕು, ಆ ಥರ ಮಾಡಿ. ಅದನ್ನು ಸವಾಲಾಗಿ ತಗೊಂಡು ನಾನು ಇಡೀ ಸ್ಟೇಟ್ನ ಮತ್ತು ಕಾರ್ಖಾನೆಯವ್ರನ್ನ, ಕನ್ನಡ ಪರ ಸಂಘಟನೆಗಳನ್ನ, ಬೇರೆ ಬೇರೆಯವರು ಎಲ್ಲರನ್ನೂ, ನಾನು ಒಂದೇ ಸಂಘಟನೆ ಅಲ್ಲ, ಎಲ್ಲರನ್ನೂ ಕೇಳ್ಕೊಳ್ತೀನಿ, ನೀವು ಬಂದು ಕೈ ಜೋಡಿಸಿ ಅಂತ ಹೇಳ್ಬಿಟ್ಟು. ಅವತ್ತು ಎಲ್ಲ ಕಾರ್ಖಾನೆಯವರು ಬಂದು ದೊಡ್ಡ ಒಂದು ಮೀಟಿಂಗ್ ಆಗುತ್ತೆ. ಮೀಟಿಂಗ್ ಆದಾಗ ಅಲ್ಲೇ ಫಿಕ್ಸ್ ಮಾಡ್ತೀವಿ, ಇಂಥ ದಿನ ಇಂಥ ಜಾಗದಿಂದ ಕಾಲ್ನಡಿಗೆಯಲ್ಲಿ ವೀಲ್ ಆ್ಯಂಡ್ ಆಕ್ಸಲ್ಲು ತಲುಪಬೇಕು ಅಂತ ಹೇಳ್ಬಿಟ್ಟು ನಾನು ಸ್ಟೇಟ್ಗೆ ಒಂದು ಪಬ್ಲಿಸಿಟಿ ಕೊಡ್ತೀನಿ ಪೇಪರಲ್ಲಿ, ಇಂಥ ದಿನ ಇಂಥ ಹೋರಾಟ ಇದೆ ಅಚ್ಚುಗಾಲಿ ಕಾರ್ಖಾನೆಯಲ್ಲಿ ಕನ್ನಡಿಗರ ಉದ್ಯೋಗಕ್ಕಾಗಿ. ಅಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟು ತೊಂಬತ್ತೈದು ಪರ್ಸೆಂಟು ಅನ್ಯ ಭಾಷೆಯವರಿದ್ದಾರೆ, ಕನ್ನಡಿಗರು ಇರೋದು ಕೇವಲ ಮೂರರಿಂದ ನಾಲ್ಕು ಪರ್ಸೆಂಟು. ಈ ಕಾರ್ಖಾನೆಯಲ್ಲಿ ಉದ್ಯೋಗ ಕನ್ನಡಿಗ ಕೊಡಲೇಬೇಕು ಅನ್ನೋ ಹೋರಾಟವನ್ನು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಸುಮಾರು ಜಾಹೀರಾತು ಆ ಮಧ್ಯ ಮಧ್ಯದಲ್ಲಿ ಇದೇ ಕನ್ನಡ ಪ್ರಭದಲ್ಲಿ ನಮ್ಗೆ ಯಾವ ಪತ್ರ ಪತ್ರಿಕೆ ಕೈಗೆಟಕ್ತಿರ್ಲಿಲ್ಲ, ನಮ್ಗೆ ದುಡ್ಡಿಲ್ಲ. ಅಂಥ ಸಂದರ್ಭದಲ್ಲಿ ಈ ಹೋರಾಟ ಪ್ರಾರಂಭ ಆಗುತ್ತೆ ಸರ್. ಬೇಕಾದಷ್ಟು ಅದಕ್ಕೆ ಯಾವ ಥರ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ ಅಂತ ಹೇಳಿದ್ರೆ, ನಿಮಗೆ ಈ ಪ್ಲ್ಯಾಸ್ಟಿಕ್ಕು ಈ ದೊಡ್ಡ ದೊಡ್ಡ ಬಲೂನ್ಗಳು ಬರ್ತಿತ್ತು ನಿಮಗೆ, ಇಷ್ಟು ದೊಡ್ಡ ಬಲೂನು, ಅದನ್ನು ಆಕ್ಸಿಜನ್ ಹಾಕ್ಬಿಟ್ಟು ಅದನ್ನು ಬಿಟ್ಟರೆ ಅದೆಲ್ಲೋ ಮೇಲೆ ಹಾರಾಡ್ಕೊಂಡೋಗಿ ಎಲ್ಲೋ ಬೀಳೋದು. ಆ ಥರ ಎಲ್ಲ ಅದ್ರ ಮೇಲೆ ಅಚ್ಚುಗಾಲಿ ಕಾರ್ಖಾನೆ ವಿರುದ್ಧ ಹೋರಾಟ ಅಂತ ಹೇಳ್ಬಿಟ್ಟು ಅದ್ರ ಮೇಲೆಲ್ಲ ನಾವು ಪಬ್ಲಿಸಿಟಿ ಮಾಡಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಮಾಡ್ತಾಯಿದ್ವಿ ಸರ್. ಮಾಡಿದಾಗ ಒಂದೆರಡು ಮೂರು ಸಾರಿ ಬಾರಿ ನಾವು ರಾಜ್ಕುಮಾರ್ ಅವ್ರನ್ನು ಕೂಡ ಭೇಟಿಯಾಗ್ತೀವಿ ಈ ವಿಚಾರದಲ್ಲಿ. ಯಾರು ಸಿ ವಿ ಎಲ್ ಶಾಸ್ತ್ರಿಯವರು, ಬಣಕಾರ್, ನಾವೆಲ್ಲ, ನಮ್ಮ ಮಹಾದೇವ ಬಣಕಾರ್ ಅವರು, ನಾವೆಲ್ಲ ಇಂಥ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ ಮಾಡಿ, ಅಯ್ಯಯ್ಯೋ ನಮ್ಮ ಕನ್ನಡದವ್ರಿಗೆ ಅಲ್ಲಿ ಉದ್ಯೋಗ ಇಲ್ಲ ಅಂತ ಹೇಳಿದರೆ ಮಾಡಬೇಕಲ್ವಾ, ಮಾಡ್ತಾಯಿದ್ರೆ ಬಿಡಿ ಮಾಡಲಿ ಅಂತ ಹೇಳಿದರು. ನಮಗೂ ಇನ್ನೊಂದು ದೊಡ್ಡ ಶಕ್ತಿ ಹಾಗೆ ಹೇಳಿದ ತಕ್ಷಣ ನಾವು ಬಂದು ಅದನ್ನು ಸುಮಾರು ಒಂದು ಒಂದು ಒಂದೂವರೆ ತಿಂಗಳು ಅವಕಾಶ ಕೊಟ್ಟಿರ್ತೀವಿ ಸರ್. ಅಷ್ಟರೊಳಗೆ ಕಾರ್ಖಾನೆಯವರು ಬದಲಾವಣೆ ಮಾಡಿಕೊಂಡ್ರೆ ಸರಿ, ಇಲ್ಲಾಂದರೆ ಕಾರ್ಖಾನೆ ಅವ್ರೇನೂ ಬದಲಾವಣೆ ಮಾಡ್ಕೊಳ್ಳಲ್ಲ, ಮಟ್ಟಲ್ಲ. ಒಂದು ಇಂಥ ದಿವಸ ಮಲ್ಲೇಶ್ವರ ಮಠದ ಮೈದಾನಕ್ಕೆ, ಮೈದಾನದಿಂದ ಅಚ್ಚುಗಾಲಿ ಕಾರ್ಖಾನೆವರೆಗೂ ಕೂಡ ಜನಾಂಗ ನ ಕಾಲ್ನಡಿಗೆಯಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಂದ ಬಿಟ್ಟು ಎಲ್ಲಿಗೆ ಹೋಗ್ತೀವಿ, ಮಲ್ಲೇಶ್ವರಂ ಗ್ರೌಂಡು ಅಂತ ಮೆರವಣಿಗೆ ಗವರ್ನರ್ ಮನೆಗೆ ಹೋಗುತ್ತೆ. ಗವರ್ನರ್ ಮನೆಗೆ ಹೋಗಿ ಅಲ್ಲಿ ಮೆಮೊರಂಡಮ್ ಕೊಟ್ಬಿಟ್ಟು ಅಲ್ಲಿಂದ ಮತ್ತೆ ವೀಲ್ ಆ್ಯಂಡ್ ಆಕ್ಸಲ್ಗೆ ಹೋಗ್ತೀವಿ ಸರ್. ಯಲಹಂಕ ವೀಲ್ ಆ್ಯಂಡ್ ಆಕ್ಸಲ್ಗೆ ಹೋಗ್ತೀವಿ ಸರ್. ನನ್ನ ಮೆರವಣಿಗೆ ಇನ್ನೂ ಇಲ್ಲಿ ಜನ ಮುಗ್ದೇ ಇಲ್ಲ, ನಾವು ಅಲ್ಲಿ ತಲುಪಿದ್ದೀವಿ, ಇನ್ನೂ ಜನ ಇಲ್ಲೇ ಇದ್ದಾರೆ, ಬರ್ತಾ ಇದ್ದಾರೆ ಇಡೀ karnataka ದಿಂದ. ವೀರೇಶ್ ನೀವು ನಂಬ್ತೀರಾ ಇಲ್ಲ ಹೇಳಿದೆ, ಇದು ಪೊಲೀಸ್ ಮಾಹಿತಿ, ನಂದಲ್ಲ, ಪೊಲೀಸ್ ಮಾಹಿತಿ. ಮೂರು ಮೂರುವರೆಯಿಂದ ಲಕ್ಷ ಜನ ಅವತ್ತು ಸೇರಿರ್ತಾರೆ. ಎಷ್ಟು ಹೇಳಿ? ಮೂರುವರೆಯಿಂದ ನಾಲ್ಕು ಲಕ್ಷ ಜನ ಸರ್. ಲಾರಿ, ಟೆಂಪೋ ಎಲ್ಲದರ, ಆಮೇಲೆ ಲೋಕಲ್ಲು, ಅಲ್ಲಿ ಲೋಕಲ್ಲು, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ. ಏ ಸರ್ ಹೆಂಗೆ ಬರ್ತಾರೆ ಅಂದರೆ ನಮ್ಮ ಅಭಿಮಾನಿ ಸಂಘ ಮಾಡ್ತಾಯಿರೋ ಹೋರಾಟ ಅಂತ ಹೇಳಿ ನಮಗೆ ಒಂದು ರೀತಿ ಆಶ್ಚರ್ಯ ಆಗ್ಬಿಡುತ್ತೆ, ಏನಯ್ಯ ಈ ಥರ ಒಂದು ಹೋರಾಟ ಮಾಡ್ತಾಯಿದ್ದೀವಿ ಅಂತ. ಸರ್ ಅಚ್ಚುಗಾಲಿ ಕಾರ್ಖಾನೆ, ಆ ಕಾರ್ಖಾನೆ ಇತ್ತು, ಕಾರ್ಖಾನೆ ಮುಂದೆ ಪೂರ್ತಿ ಜಾಗ ಖಾಲಿ ಇತ್ತು. ಈಗೆಲ್ಲ ಬೇಗ ಬೇಗ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಬಂದ್ಬಿಟ್ಟಿದ್ದಾವೆ. ಆ ಜಾಗದಲ್ಲೇ ನಮಗೆ ಜಾಗ ಇತ್ತು, ಅಲ್ಲಿ ಹೋರಾಟ ಕಾರ್ಖಾನೆ ಮುತ್ತಿಗೆ ಹಾಕ್ತೀವಿ. ಮುತ್ತಿಗೆ ಹಾಕಿದಂಥ ಸಂದರ್ಭದಲ್ಲಿ ಅನೇಕ ಜನ ಇವರು ನಮ್ಮ ಆಫೀಸರ್ಸ್ಗಳು ಅವರೆಲ್ಲರೂ ಬರ್ತಾರೆ, ಎಲ್ಲ ಹೊರಗಡೆ, ಒಬ್ಬರು ಕನ್ನಡದವರಿಲ್ಲ. ಅವ್ರಿಗೆಲ್ಲ ಮನವಿ ಪತ್ರ ಕೊಡ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲ ಆಗುತ್ತೆ. ರಾತ್ರಿ ಹತ್ತೂವರೆ ಗಂಟೆವರೆಗೂ ಈ ಹೋರಾಟ ಆಗುತ್ತೆ ಸರ್. ಆವತ್ತಿನ ಕಾಲಕ್ಕೆ ಮುಖಪುಟದಲ್ಲಿ ಅಚ್ಚುಗಾಲಿ ಕಾರ್ಖಾನೆ ಹೋರಾಟ ಪ್ರಿಂಟ್ ಆಗಿರುತ್ತೆ ಸರ್. ಅವತ್ತಿನ ದಿವಸ ಇದು ಆ ಮಟ್ಟಕ್ಕೆ, ಕೇಂದ್ರ ಮಟ್ಟಕ್ಕೆ ಇದು ಹೋಗುತ್ತೆ ಸರ್ ಈ ಹೋರಾಟ. ನನಗೆ ಯಾಕೆ ಅಷ್ಟು ಹೋರಾಟ ಅಲ್ಲಿ ಅಷ್ಟು ಜನ ಸೇರಿಸಿ ಹೋರಾಟ ಮಾಡಬೇಕು ಅಂತ ಬಂತು ಅಂತ ಹೇಳಿದ್ರೆ, ನನಗೆ ಇಲ್ಲಿ ಬಿ ಎಲ್ ಇದೆ, ಬಿ ಎಚ್ ಎಲ್ ಇದೆ, ಹೆಚ್ ಎಲ್ ಇದೆ, ಬೇರೆ ಬೇರೆ ದೊಡ್ಡ ದೊಡ್ಡ ಕಾರ್ಖಾನೆಗಳಿದ್ದಾವೆ. ಈ ಕ I T, H M T, ಈ ಎಲ್ಲ ಕಾರ್ಖಾನೆಗಳಿದ್ದಾವೆ. ಈ ಎಲ್ಲ ಕಾರ್ಖಾನೆ ಮುಂದೆ ನಾನು ಹೋರಾಟ ಮಾಡೋಕ್ಕಾಗುತ್ತಾ? ಇದು ಈ ಒಂದು ಹೋರಾಟ ಅವರು ಎಚ್ಚರಿಸ್ಕೋ ಎಚ್ಚ ಎಚ್ಚರಿಕೆ ವಹಿಸ್ಕೋಬೇಕು. ನಮ್ಮ ಕಾರ್ಖಾನೆಯಲ್ಲೂ ಕೂಡ ಇದೇ ರೀತಿ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ಕೋಬೇಕು, ಕನ್ನಡಿಗರ ಉದ್ಯೋಗವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರು ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು ಇದು ಎಲ್ಲ ಕಾರ್ಖಾನೆಗಳಿಗೂ ಇದು ಒಂದು ಸಂದೇಶ, ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಹೋರಾಟ ಒಂದು ಸಂದೇಶ, ಕನ್ನಡಿಗರಿಗೆ ಉದ್ಯೋಗ ಅನ್ನೋದ್ರಲ್ಲಿ ಅವ್ರಿಗೆ ಮೆಸೇಜ್ ಹೋಗಲಿ ಅಂತ ಹೇಳ್ಬಿಟ್ಟು ಆ ಮಟ್ಟಕ್ಕೆ ನಾನು ಹೋರಾಟ ಮಾಡ್ತೀನಿ ಹೋರಾಟ ಮಾಡ್ತೀನಿ. ಎಲ್ಲ ಆಯಿತು. ರಾತ್ರಿ ಹತ್ತೂವರೆ ಗಂಟೆ ಹನ್ನೊಂದು ಗಂಟೆ ಆಯಿತು ಸರ್. ಆ ಜನ ಸರ್ ಅಷ್ಟು ಜನ ಬಂದಿದ್ರಲ್ಲ ಸರ್, ಒಂದು ಊಟದ ವ್ಯವಸ್ಥೆ ಆಗಲಿ, ಒಂದು ನೀರಿನ ವ್ಯವಸ್ಥೆ ಆಗಲಿ, ಒಂದು ಕಾಫಿ ತಿಂಡಿ ಆಗಲಿ ನಾನು ಮಾಡ್ದವನಲ್ಲ ಸರ್. ವಾಲಂಟಿಯರ್ಸ್ ಅವರು ಸ್ವಯಂ ಪ್ರೇರಿತರಾಗಿ ಆ ಹೋರಾಟಕ್ಕೆ ಬಂದರು. ಯಾವುದನ್ನು ನಿರೀಕ್ಷಣೆ ಮಾಡಿದೆ. ಆ ಹೋರಾಟ ಯಶಸ್ವಿ ಆಯಿತು ಸರ್. ಯಶಸ್ವಿ ಆಯಿತು ಅಂದರೆ ಇವತ್ತು ಬೆಳಗ್ಗೆ ಹೋರಾಟ ಆಯಿತು. ಬೆಳಗ್ಗೆ ನಾನು ನನ್ನ ಆಫೀಸಲ್ಲಿ ಕೂತಿದ್ದೆ. ಆವಾಗ ಒಬ್ಬ ಕಮಿಷನರು, ಬೆಂಗಳೂರು ಸಿಟಿ ಕಮಿಷನರು ಹರ್ಲಂಕರ್ ಅಂತ ಹೇಳ್ಬಿಟ್ಟು, ಅವ್ರಿಗೆ ಇವತ್ತೇನಾಗುತ್ತೋ ಅಂತ ಅವರು ಬರೀ ಭಯ ಬೀಳ್ಬಿಟ್ಟಿದ್ರು. ಇಷ್ಟು ಜನ ಸೇರಿದ್ದಾರೆ, ರಾತ್ರಿ ಆಯ್ತಾ ಆಯ್ತಾ ಏನಾಗ್ಬೋದು, ಏನೇನೆಲ್ಲ ಗಲಾಟೆಗಳಾಗ್ಬೋದು, ಏನಾಗ್ಬೋದು ಅವ್ರಿಗೆ. ಪೊಲೀಸ್ನವರು ಅಂದರೆ ಅದನ್ನೆಲ್ಲ ಯೋಚನೆ ಮಾಡ್ತಾರಲ್ಲ. ಆವತ್ತು ಒಂದು ಬಸ್ಗೆ ಒಂದು ಕಲ್ಲು ಹೊಡೆದಿಲ್ಲ ಸರ್, ಒಂದು ಇದು ಮಾಡಿಲ್ಲ. ಆ ಸಂಘಟನೆ, ಆ ಕೂಗು ಕೇಂದ್ರಕ್ಕೆ ತಲುಪುವಂಥ ಕೆಲಸ ಆವತ್ತು ನಾನು ಮಾಡಿದೆ. ಬೆಳಿಗ್ಗೆ ಪೊಲೀಸ್ ಇಲಾಖೆಯಿಂದ ನನಗೆ ಒಬ್ಬರು ಇನ್ಸ್ಪೆಕ್ಟ್ರ್ ಬರ್ತಾರೆ, ಮುದ್ದಯ್ಯ ಅಂತ ಹೇಳ್ಬಿಟ್ಟು. ಹೌದು, ಬರ್ತಾರೆ, ಆಫೀಸಿಗೆ ಬರ್ತಾರೆ. ಆಫೀಸಿಗೆ ಬಂದು ಮೂಟ್ಲಯ್ಯ ಅಂತ ಹೇಳ್ಬಿಟ್ಟು ಅವ್ರು ನಾನು ಕರೀತಾರೆ ಮೇಲಿಂದಾನೆ, ನಾನು ಮೇಲೆ ಇರ್ತೀನಿ, ಕೆಳಗಡೆಯಿಂದ ಕರೀತಾರೆ. ಹೇ ಗೋವಿಂದು ಬಾಪ ಇಲ್ಲಿ ಇಲ್ಲ ಕರೀತಾರೆ. ಏನು ಸಾರ್ ಇಲ್ಲಿ ಬಂದಿರ ಏನು? ಏ ಬಾಯಿಲಿ ಕೆಳಗಡೆ ಅಂದರು. ಹೋದೆ. ಏನು ನೋಡಪ್ಪ ಕಮಿಷನರ್ ಕರೀತಾ ಇದ್ದಾರೆ ಬಾ ಅಂತ ಕೇಳಿಸ್ಕೋಬೇಕಿದ್ದಲ್ಲ. ಕಮಿಷನರ್ ಕರೀತಾ ಇದ್ದಾರೆ ಹೋಗ್ಬೇಕಂತ. ನಾನು ಯೋಚನೆ ಮಾಡಿದೆ, ಏನಯ್ಯ ಕಮಿಷನರ್ ಕರೀತಾವ್ರೆ, ನಿನ್ನೆ ಎಲ್ಲ ನಾವು ಶಾಂತಿಯುತವಾಗಿ ಹೋರಾಟ ಮಾಡಿದ್ವಿ, ಏನಾಗಿದೆ, ಏನು ಆಗಿಲ್ವಲ್ಲ, ಎಲ್ಲಾದರೂ ಯಾರಾದರೂ ಏನಾದ್ರು ಗಲಾಟೆ ಮಾಡೋರ, ಸರಿ ನಡಿ ಸರ್ ಬರ್ತೀನಿ ಅಂತ ಹೇಳ್ಬಿಟ್ಟು. ಸರಿ ಅವರೇ ಜೀಪಲ್ಲಿ ಕರ್ಕೊಂಡೋದ್ರು. ಕಮಿಷನರ್ ಆಫೀಸ್ ಒಳಗಡೆ ಹೋದೆ ಸರ್. ಕೂತಿದ್ರು ಕಮಿಷನರು ಹರ್ಲಂಕರ್ ಅಂತ. ಎಂತೆಂಥ ಮಾನ್ಯರು ಕನ್ನಡದ ಮೇಲೆ ಅಭಿಮಾನ ಇತ್ತು ಅನ್ನೋದಕ್ಕೆ ಇವತ್ತು ಸಾಕ್ಷಿ. ಹರ್ಲಂಕರ್ ಕೂತಿದ್ದವರು ನನ್ನನ್ನು ನೋಡಿದ ತಕ್ಷಣ ಎದ್ದು ಓಡಿ ಬಂದ್ಬಿಟ್ರು, ಬಾಚಿ ತಪ್ಕೊಂಬಿಟ್ರು. ನಾನು ಗೋವಿಂದ್, ಒಳ್ಳೆ ಲೀಡರ್ಶಿಪ್ ಕ್ವಾಲಿಟಿ ಇದೆ ನಿಮಗೆ, ಇದನ್ನು ಮುಂದುವರಿಸಿ. ನಿನ್ನೆ ನಾವೇನೇನೋ ಅಂದ್ಕೊಂಡಿದ್ದೆ ಪೊಲೀಸ್ ಇಲಾಖೆಯಲ್ಲಿ, ಈ ಒಂದು ಸಭೆ ಆದಮೇಲೆ ಏನೇನೆಲ್ಲ ಆಗ್ಬೋದು ಬೆಂಗಳೂರು ನಗರದಲ್ಲಿ ಅಂತ ಹೇಳ್ಬಿಟ್ಟು, ನಿಮ್ಮ ಜನ, ನಿಮ್ಮ ರಾಜ್ಕುಮಾರ್ ಅಭಿಮಾನಿಗಳು ಒಂದು ಒಂದು ಕಲ್ಲು ಹೊಡೆದಿಲ್ಲ ಒಂದು ಬಸ್ಗೆ, ಅಷ್ಟು ಶಾಂತಿಯುತವಾಗಿ ಈ ಇದನ್ನು ಯಶಸ್ವಿ ಮಾಡಿದ್ದೀರ ಅಂತ ಹೇಳ್ಬಿಟ್ಟು ಅದು ಎಲ್ಲಿಗೆ ತಲುಪ್ತು, ಅದಕ್ಕೆ ಕಾರಣಕರ್ತರು ನಮ್ಮ ಜಾಫರ್ ಶರೀಫ್ ಅವರು. ಅವ್ರು ಹೇಳ್ತಾ ಹೋಗಿದ್ರೆ ಆ ಮಟ್ಟಕ್ಕೆ ನಾನು ಹೋರಾಟ ಮಾಡ್ತಿರ್ಲಿಲ್ಲ. ಇವತ್ತು ಆ ಕಾರ್ಖಾನೆಯಲ್ಲಿ ಇವತ್ತು ನಾನೇ ಕೂಡ ಆ ಲಲಿತ ಕಲಾ ಕನ್ನಡ ಸಂಘ ಅಂತ ಇದೆ, ಇವತ್ತು ನಾನೇ ಗೌರವಾಧ್ಯಕ್ಷ. ಇವತ್ತು ಅಲ್ಲಿ ನೂರಕ್ಕೆ ಎಪ್ಪತ್ತು ಭಾಗ ಕನ್ನಡಿಗರಿದ್ದಾರೆ.
ಅಲ್ಲ, ಅದಾದ್ಮೇಲೆ ಏನಾಯ್ತು ಜಾಫರ್ ಶರೀಫ್?
ಹಾಂ,
ಹೋರಾಟ ಆದ್ಮೇಲೆ ನೆಕ್ಸ್ಟ್ ಡೇ ಏನಾಯ್ತು? ನೆಕ್ಸ್ಟ್
ಹೋರಾಟ ಆಯಿತು. ಹೋರಾಟ ಆದಮೇಲೆ ವೀರಣ್ಣ ಅಕ್ಸಲೆಯಲ್ಲಿ ಜಾಫರ್ ಶರೀಫ್ ಅವರು ಅಲ್ಲೆಲ್ಲ ಹೋಗಿ ಮೇಡಮ್ ಹತ್ರ ಮಾತಾಡಿದ್ದಾರೆ, ಇಷ್ಟು ಸಾವಿರ ಜನ ಸೇರಿದ್ದಾರೆ ಮೇಡಮ್, ಮತ್ತು ಏನಾದರೂ ನಾವು ಮಾಡದೆ ಹೋದರೆ ಏನಾಗುತ್ತೋ ಗೊತ್ತಿಲ್ಲ. ಇವತ್ತು ಶಾ ಶಾಂತ ರೀತಿಯಿಂದ ಮಾಡಿದ್ದಾರೆ, ನಾಳೆ ಇದೇ ಜನ ನಾವು ಅಲ್ಲೇನಾದರೂ ಬದಲಾವಣೆ ಆಗದೆ ಹೋದರೆ ಇವರನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಇದಕ್ಕೇನಾದರೂ ನೀವು ಒಂದು ಆದೇಶ ಹೊರಡಿಸ್ಬೇಕು ಅಂತ ಹೇಳಿದಾಗ ಆ ಕಾರ್ಖಾನೆಗೆ ಅವತ್ತಿನ ದಿನನೇ ಇಂದಿರಾ ಗಾಂಧಿಯವರು ಅಲ್ಲಿ ಕನ್ನಡಿಗ ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗ ಕೊಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡ್ತಾರೆ. ಆದೇಶ ಯಾರಿಗೆ ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿಯ ಸಿಬ್ಬಂದಿ ವರ್ಗಕ್ಕೆ, ಆಫೀಸ್ಗಳಿಗೆ ಯಾರು ಇರ್ತಾರೆ ಅವ್ರಿಗೆ ಹೇಳ್ತಾರೆ. ಇವತ್ತು ಕೂಡ ಅಲ್ಲ ಕನ್ನಡ ಆ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡಿರ್ತಾ ಇರುವಂಥ ಕನ್ನಡಿಗರು ಇವತ್ತು ರಾಜ್ಕುಮಾರ್ ಅಭಿಮಾನಿ ಸಂಘದ ಹೆಸರನ್ನ ಯಾರೂ ಮಾಡ್ತಿಲ್ಲ. ಇವತ್ತೇನಾದರೂ ಈ ಕಾರ್ಖಾನೆಯಲ್ಲಿ ಇಷ್ಟು ಕನ್ನಡಿಗರು ಇರೋದಕ್ಕೆ ಕಾರಣ sa ra govindu ಮತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಇವತ್ತು ನಾವು ಎಪ್ಪತ್ತು ಪರ್ಸೆಂಟ್ ಇವತ್ತು ಆ ಕಾರ್ಖಾನೆಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಕ್ಕಿದೆ ಸರ್. ಅದು ಆವತ್ತಿನ ಕಾಲದಲ್ಲಾದಂಥ ಹೋರಾಟ.
ಎಷ್ಟು ದಿವಸ ಆದ್ಮೇಲೆ ಬಂತ ಆರ್ಡರ್?
ಹಾಂ
ಆರ್ಡರ್ ಬರೋಕೆ ಎಷ್ಟು ದಿವಸ ಆಯಿತು
ಸರ್, ಆರ್ಡ್ರ್ ಭಾಳ ಲೇಟ್ ಆಗಲಿಲ್ಲ. ಯಾ ಸರ್, ನಮಗಿಂತ ಜಾಫರ್ ಶರೀಫ್ ಅವರು ಅವ್ರಿಗೆ ಇಂಟ್ರೆಸ್ಟ್ ಅಲ್ಲ, ಅವ್ರು ರೈಲ್ವೆ ಮಂತ್ರಿ ಅಲ್ಲ. ಅವ್ರು ರೈಲ್ವೆ ಮಂತ್ರಿ ಆದ ತಕ್ಷಣ ಆಗಿದ್ದು ಆಗಿದ್ರಲ್ಲ, ಇಂದಿರಾ ಗಾಂಧಿ ಇವರು ಹೇಳಿದ ತಕ್ಷಣ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟಿದ್ರು. ಯಾರು?
ಶರೀಫ್.
ಜಾಫರ್ ಶರೀಫ್ ಅವರು. ಅಲ್ಲೇನಿದೆಯೋ ಲೋಕಲ್ ಪೀಪಲ್ಸ್ಗೆ ನಾನು ಇಲ್ಲಿ ಮಾತಾಡಿದ್ದೀನಿ ರಾಜ್ಘಾಟಲ್ಲಿ, ಅದನ್ನು ಅಲ್ಲಿ ನೀವು ಅನು ಅನುಷ್ಠಾನಕ್ಕೆ ತರಬೇಕು, ಅದು ನಿಮ್ಮ ಜವಾಬ್ದಾರಿ ಅಂತ ಜಾಫರ್ ಶರೀಫ್ ಅವ್ರಿಗೆ ಹೇಳ್ತಾರೆ. ಅಷ್ಟು ಸಾಕಲ್ಲ ಅವ್ರಿಗೆ, ಯಾರ್ಯಾರಿದ್ರೋ ಎಲ್ಲೆಲ್ಲಿದ್ದರೋ ಎಲ್ಲರನ್ನೂ ಎಷ್ಟೋ ಜನ ಕಿತ್ತಾಕ್ಬಿಟ್ರು. ಕಿತ್ತಾಕ್ಬಿಟ್ಟು ಇಲ್ಲಿ ಲೋಕಲ್ನವ್ರಿಗೆ ಕೆಲಸ ಕೊಡೋದಕ್ಕೆ ಪುಣ್ಯಾತ್ಮ ಜಾಫರ್ ಶರೀಫ್ ಅವರು ಕಾರಣರಾಗ್ತಾರೆ. ಅದಕ್ಕೆ ನೇರವಾಗಿ ಇವತ್ತು ಕೂಡ ಯಾರಾದರೂ ಇಲ್ಲಿ ಹೋರಾಟ ಮಾಡ್ತಾ ಇರೋವಂಥವ್ರು ಅಥವಾ ಇನ್ನೊಂದು ಮಾಡ್ತಾ ಇರೋರು ನನ್ನ ಹೇಳಿಕೆಯಿಂದ ಏನಾದರೂ ಅವ್ರಿಗೆ ಏನೋ ಇವ್ರು ಹೇಳ್ತಾ ಇದ್ದಾರೆ ಅನ್ಕೋಬೋದು. ಆದರೆ ಈಗಲೂ ಆ ಕಾರ್ಖಾನೆಯಲ್ಲಿ ಕನ್ನಡಿಗರು ಕೆಲಸ ಮಾಡ್ತಾವ್ರೆ, ಯಾರು ಬೇಕಾದರೂ ಹೋಗಿ ಅವ್ರನ್ನ ವಿಚಾರಿಸ್ಕೊಳ್ಳಿ. ಇವತ್ತು ಅಷ್ಟು ಬದಲಾವಣೆ ಆಗಿರೋದಕ್ಕೆ ಯಾವ ಕಾರಣ, ಯಾರಿಂದ ಆಯಿತು ಅಂತ ಹೇಳ್ಬಿಟ್ಟು ಇವತ್ತು ಭಾಳ ಪ್ರೀತಿಯಿಂದ ಗೌರವದಿಂದ ಅಲ್ಲಿ ಕೆಲಸ ಮಾಡುವಂಥವ್ರು ನನ್ನನ್ನು ನೆನೆಸ್ಕೊಳ್ತಾರೆ. ಸಾಕು ನನಗಿಷ್ಟು.
ಮಿಕ್ಕಿದ ಕಾರ್ಖಾನೆಗಳು ಈ ಹೋರಾಟ ಆದ್ಮೇಲೆ ಈ ಹೋರಾಟ
ಅದ ಈ ಈ ಹೋರಾಟ ಆದಮೇಲೆ ನಾನು ಬೇರೆ ಎಲ್ಲ ಕಾರ್ಖಾನೆಗಳಿಗೂ ಭೇಟಿ ಕೊಡ್ತೀನಿ ಸರ್. ಅವಾಗಿನ ಬೃಹತ್ ಕಾರ್ಖಾನೆಗಳು I T I, Mahyco, H M T, B H L, B L, ಈ ಎಲ್ಲ ಕಾರ್ಖಾನೆಗಳಲ್ಲೂ ಕೂಡ ಅವರು ಸರ್ ಆಟೋಮೆಟಿಕ್ಕಾಗಿ ಯಾವಾಗ ಈ ವೀಲ್ ಆ್ಯಂಡ್ ಆಕ್ಸಲ್ಲು ಸ್ವಲ್ಪ ಈ ರೀತಿ ಆಯಿತು, ಆಟೋಮೆಟಿಕ್ಕಾಗಿ ಅವರೆಲ್ಲ ಸ್ವಲ್ಪ ಎಚ್ಚೆಚ್ಕೊಂಡ್ಬಿಟ್ರು.
H M T.
ಅಲ್ಲಿ ಲೋಕಲ್ ಪೀಪಲ್ಗೆ, ಲೋಕಲ್ಗೆ, ಇಲ್ಲಿ ಕನ್ನಡಿಗರಿಗೆ. ಈಗ ಇರೋದ್ರಲ್ಲಿ ಏನೋ ಒಂದು ಐವತ್ತು ಪರ್ಸೆಂಟ್ ಕನ್ನಡ, ಹೊರಗಡೆ ಅರವತ್ತು ಪರ್ಸೆಂಟು, ನಲ್ವತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಅಷ್ಟೇ ಕನ್ನಡಿಗರು ಇರ್ತಿದ್ರು ಆ ಫ್ಯಾಕ್ಟ್ರಿಯಲ್ಲೂ ಕೂಡ. ಅವರು ಕೂಡ ಎಚ್ಚೆಚ್ಕೊಂಡು ಕೊನೆ ಪಕ್ಷ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಪರ್ಸೆಂಟು ಕನ್ನಡಿಗರಿಗೆ ಉದ್ಯೋಗ ಕೊಟ್ಟರು. ಆಮೇಲೆ ನಂದು ಅದೊಂದೇ ಅಲ್ಲ, ಅದ್ರ ಜೊತೆಗೆ ಇನ್ನೊಂದಿತ್ತು, ಎಲ್ಲ ಕಾರ್ಖಾನೆಗಳಲ್ಲೂ ಕೂಡ ಸಂಪೂರ್ಣವಾಗಿ ಕನ್ನಡವನ್ನು ಬಳಸಬೇಕು, ಕನ್ನಡನೇ ಬಳಸಬೇಕು. ನೀವೇನೇನು ನೋಟಿಸ್ ಬೋರ್ಡಲ್ಲಿ ಹಾಕ್ತಿರೋ ಅಥವಾ ಏನೇನು ಇದು ಮಾಡ್ತಿರೋ ಎಲ್ಲವೂ ಕೂಡ ಕನ್ನಡದಲ್ಲಿರಬೇಕು. ಕನ್ನಡೇತರರು ಯಾರಿದ್ದಾರೆ, ಕನ್ನಡೇತರರು ಯಾರಿದ್ದಾರೆ, ಹೊರಗಡೆಯಿಂದ ಬಂದಂಥವ್ರು ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಇರ್ತಾರಲ್ಲ, ಅವರು ಕನ್ನಡವನ್ನು ಕಡ್ಡಾಯವಾಗಿ ಕಲೀಲೇಬೇಕು. ಕಲಿತು ಅದಕ್ಕೆ ಅದಕ್ಕೆ ಆ ಕಾರ್ಖಾನೆಯವರೇ ಒಂದು ಕನ್ನಡದ ಮಾಸ್ಟರ್ ಮೇಷ್ಟ್ರು ಇಟ್ಟು ಕನ್ನಡ ಒಂದು ಗಂಟೆ ಒಂದೂವರೆ ಗಂಟೆಗಳ ಕಾಲ ಕನ್ನಡ ಹೇಳ್ಕೊಡುವಂಥ ಕೆಲಸನ ಅವತ್ತೊಂದು ದಿವಸನೇ ನಾನು ನನ್ನ ಹೋರಾಟದಲ್ಲಿ ಅವರು ಮೈಗೂಡಿಸ್ಕೊಂಡಿದ್ರು. ಇವತ್ತು ನೋಡಿ, ಇವತ್ತು ನಾನು ಹೇಳೋದಲ್ಲ, ನೀವು ಒಬ್ಬ ಮಾಧ್ಯಮ ಮಿತ್ರರಾಗಿ ನೀವು ಇವಾಗಲೂ ಬಿ ಎಚ್ ಎಮ್ ಟಿ ಇಲ್ಲ, I T I ಇಲ್ಲ, ಎನ್ ಜಿ ಎಫ್ ಇಲ್ಲ, ಆ ಎಲ್ಲ ಕಾರ್ಖಾನೆಗಳು ಮುಚ್ಚೋಗಿದ್ದಾವೆ. ಇರೋ ಕಾರ್ಖಾನೆ ಕೇಳ್ಕೊಬನ್ನಿ, ಅವ್ರು ನನ್ನ ಹೆಸರು ಹೇಳ್ತಾರೆ. ಇವತ್ತು ಅವ್ರ ಹೋರಾಟದಿಂದ ಏನಾದರೂ ಇಲ್ಲಿ ಕನ್ನಡ ಉಳಿದಿದ್ರೆ ಅಂತ ಹೇಳ್ಬಿಟ್ಟು. ಅದು ಯಾಕೆ ಯಾಕೆ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮಗೆ ಕೇವಲ ರಾಜ್ಕುಮಾರ್ ಅವರ ಹೆಸರನ್ನ ಇಟ್ಕೊಂಡು ಒಂದು ಸಂಘಟನೆ ಮಾಡಿಕೊಂಡು ಈ ನಾಡು, ಈ ಭಾಷೆ, ನೆಲ, ಜಲ ಇದಕ್ಕೆ ಅನ್ಯಾಯವಾದಾಗ ಹೋರಾಟ ಮಾಡಬೇಕು ಅಂತ ಇದ್ದಿದ್ದು. ಮುಂದೆ ಹೇಳ್ತೀನಿ ನಾನು, ಇನ್ನೂ ಇದೆ ಬೇಕಾದಷ್ಟು. ಇವತ್ತಿನ ದಿವಸ ಎಲ್ಲರೂ ಕೂಕೋತಾವ್ರೆ, ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಬೇಕು ಅಂತ ಹೇಳ್ಬಿಟ್ಟು. ಸರೋಜಿನಿ ಮಹಿಷಿ ವರದಿ ಜ ಅನುಷ್ಠಾನ ಆಗಬೇಕಾದ್ರೆ ಯಾರು ಕಾರಣರು? ಅದನ್ನು ಮುಂದಿನ ಒಂದು ಎಪಿಸೋಡಲ್ಲಿ ನಿಮ್ಗೆ ಹೇಳ್ತೀನಿ. ಇದು ನನ್ನ ಅಚ್ಚುಗಾಲಿ ಕಾರ್ಖಾನೆ ಹೋರಾಟ. ಇವತ್ತು ಆ ಒಂದು ಕಾರ್ಖಾನೆಯಲ್ಲಿ ಇರುವಂಥ ಎಲ್ಲ ಕನ್ನಡಿಗರಿಗೆ ನಾನು ಸಂದೇಶ ಕೊಡ್ತಾ ಇದ್ದೀನಿ, ದಯಮಾಡಿ ಇವತ್ತು ನೀವು ಜಾಗೃತರಾಗಿ ಅವತ್ತು ಹೋರಾಟ ಮಾಡ್ಕೊಂಡು ಬಂದಿರೋದನ್ನ ಜೀವಂತವಾಗಿ ಇಟ್ಕೋಬೇಕಾಗೋದು ಜವಾಬ್ದಾರಿ ನಿಮ್ಮದು. ಇವತ್ತು ಎಪ್ಪತ್ತು ಪರ್ಸೆಂಟ್ ಕಂಡ ಕನ್ನಡಿಗರಿದ್ದಾರೆ ಅಂತ ನೀವು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಇನ್ನೇನೇನೋ ಆಗ್ಬೋದು. ಅದಕ್ಕೆ ನೀವು ಆಗಾಗ ಇದನ್ನೆಲ್ಲ ಗಮನಿಸ್ತಾ ಇರಬೇಕು, ಅಧಿಕಾರಿಗಳ ಗಮನಕ್ಕೆ ತರ್ತಾ ಇರಬೇಕು. ಆ ಥರ ಅಂಥ ಕೆಲಸನ ಅಲ್ಲಿರುವಂಥ ಕನ್ನಡ ಸಂಘಟನೆಗಳು ಮಾಡ್ತಾ ಇದ್ದೇವೆ. ಸರ್, ನಿಮಗೆ ಒಂದು ಮಾತು ಹೇಳ್ತೀನಿ, ಆವತ್ತಿನ ದಿವಸ ಯಾವುದೇ ಕಾರ್ಖಾನೆಗಳು ಕನ್ನಡ ಸಂಘಗಳಿಲ್ಲ ಸರ್. ಈ ಅಚ್ಚುಗಾಲಿ ಕಾರ್ಖಾನೆ ಆದಮೇಲೆ ಎಲ್ಲರೂ ಕೂಡ ಆಯಾಯ ಕಾರ್ಖಾನೆಗಳಲ್ಲಿ ಒಂದು ಕನ್ನಡ ಸಂಘಟನೆ ಕಟ್ಟೋದಕ್ಕೆ ಆವತ್ತಿನ ದಿವಸ ಸಾಧ್ಯ ಆಯಿತು. ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕಾರ್ಖಾನೆಗಳ ಬಗ್ಗೆ ಅನೇಕ ವಿಚಾರಗಳಿದೆ, ಅದನ್ನು ಮುಂದಿನ ಎಪಿಸೋಡ್ನಲ್ಲಿ ನಾನು ಹೇಳ್ತೀನಿ, ನಿಮ್ಗೆ ಗಮನಕ್ಕೆ ತರ್ತೀನಿ.